ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇವತ್ತು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಹಿಡಿದಿರುವಂಥ ಕೈಗನ್ನಡಿ ಇದು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಈ ರೀತಿ ಹಿಂದೂ ವಿರೋಧಿ ಶಕ್ತಿಗಳು ಹೊಸ ಒಂದು ಶಕ್ತಿ ಬಂದು ಅವರು ಇವತ್ತು ಎದ್ದು ನಿಂತ್ಕೊಂಡಿದ್ದಾರೆ. ಸರ್ಕಾರ ಬಂದ ಹೊಸಲಲ್ಲೇನೆ ಟಿಪ್ಪು ಜಯಂತಿ ಹೆಸರಲ್ಲಿ ದೊಡ್ಡ ದೊಡ್ಡ ತಲ್ವಾರ್ಗಳನ್ನು ಎತ್ಕೊಂಡು, ಔರಂಗಜೇಬ್ ಫೋಟೋ ಹಾಕ್ಕೊಂಡು ಊರೂರಿನಲ್ಲಿ ಮೆರವಣಿಗೆ ಮಾಡೋದಕ್ಕೆ ಸರ್ಕಾರ ಪರ್ಮಿಷನ್ ಕೊಡ್ತು. ಮೊನ್ನೆ ಕೂಡ ಸರ್ಕಾರ ಸಂವಿಧಾನದ ಪ್ರಕಾರ ನಡೀತಿದೆಯೋ ಅಥವಾ ಶರಿಯಾ ಪ್ರಕಾರ ನಡೀತಿದೆಯೋ ಅಂತ ಡೌಟ್ ಬರೋ ರೀತಿ ಒಬ್ಬರು ಶಿಕ್ಷಕರಿಗೆ ರಾಷ್ಟ್ರೀಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಗೌರವ ಸಿಕ್ಕಿದ್ರೆ, ಇಲ್ಲ ನಾವು ಅವ್ರಿಗೆ ಪ್ರಶಸ್ತಿ ಕೊಡೋದಿಲ್ಲ, ಯಾಕೆ ಅಂತಂದ್ರೆ SDPI ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲೂ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡುವಂಥ ಸರ್ಕಾರದ ಪ್ರಯತ್ನ ನಾವು ನೋಡಿದ್ದೀವಿ. ಈಗ ಪ್ರತಿ ವರ್ಷ ನಾಗಮಂಗಲದಲ್ಲಿ ಒಂದು ಸೆನ್ಸಿಟಿವ್ ಜಾಗ ಅದು, ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ಈ ಥರ ನಡೆಯುತ್ತೆ ಅಂತ ಗೊತ್ತಿದ್ರೂ ಕೂಡ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ತಗೊಳ್ದಲೆ, ಪೊಲೀಸ್ ಇಲಾಖೆಗೆ ಅದಕ್ಕೆ ಯಾವ ರೀತಿ ಫ್ರೀ ಹ್ಯಾಂಡ್ ಕೊಡಬೇಕು ಅದನ್ನು ಕೊಡ್ದಲೆ, ಇವರಿಗೆಲ್ಲ ಸಪೋರ್ಟ್ ಮಾಡೋದ್ರಿಂದ ಸರ್ಕಾರಕ್ಕೋ ಪಾರ್ಟಿಗೋ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತು ಇಷ್ಟು ದೊಡ್ಡ ಘಟನೆ ಇವತ್ತು ಸಂಭವಿಸೋದ್ರಲ್ಲಿ ಇವತ್ತು ಅವರು ಸಹಕಾರ ಮಾಡಿದ್ದಾರೆ. ಈಗ ಹೋಗಿ ಸಚಿವರು ಅಲ್ಲಿಗೆ ಧಾವಿಸುವಂಥದ್ದು, ಈಗ ಹೋಗಿ ನಾವಲ್ಲಿ ತೇಪೆ ಹಚ್ತೀವಿ ಅನ್ನುವಂಥದ್ದು, ಇದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ, ಯಾವುದೇ ಸಮಸ್ಯೆ ಬಗೆಹಾರ ಆಗೋದಿಲ್ಲ. ಗಣಪತಿ ಹಬ್ಬದ ವಿಸರ್ಜನೆಗೂ ಕೂಡ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಹ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಿರ್ಮಿಸಿದ್ದಾರೆ. ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇವತ್ತು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಹಿಡಿದಿರುವಂಥ ಕೈಗನ್ನಡಿ ಇದು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಈ ರೀತಿ ಹಿಂದೂ ವಿರೋಧಿ ಶಕ್ತಿಗಳು ಹೊಸ ಒಂದು ಶಕ್ತಿ ಬಂದು ಅವರು ಇವತ್ತು ಎದ್ದು ನಿಂತ್ಕೊಂಡಿದ್ದಾರೆ. ಸರ್ಕಾರ ಬಂದ ಹೊಸಲಲ್ಲೇನೆ ಟಿಪ್ಪು ಜಯಂತಿ ಹೆಸರಲ್ಲಿ ದೊಡ್ಡ ದೊಡ್ಡ ತಲ್ವಾರ್ಗಳನ್ನು ಎತ್ಕೊಂಡು, ಔರಂಗಜೇಬ್ ಫೋಟೋ ಹಾಕ್ಕೊಂಡು ಊರೂರಿನಲ್ಲಿ ಮೆರವಣಿಗೆ ಮಾಡೋದಕ್ಕೆ ಸರ್ಕಾರ ಪರ್ಮಿಷನ್ ಕೊಡ್ತು. ಮೊನ್ನೆ ಕೂಡ ಸರ್ಕಾರ ಸಂವಿಧಾನದ ಪ್ರಕಾರ ನಡೀತಿದೆಯೋ ಅಥವಾ ಶರಿಯಾ ಪ್ರಕಾರ ನಡೀತಿದೆಯೋ ಅಂತ ಡೌಟ್ ಬರೋ ರೀತಿ ಒಬ್ಬರು ಶಿಕ್ಷಕರಿಗೆ ರಾಷ್ಟ್ರೀಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಗೌರವ ಸಿಕ್ಕಿದ್ರೆ, ಇಲ್ಲ ನಾವು ಅವ್ರಿಗೆ ಪ್ರಶಸ್ತಿ ಕೊಡೋದಿಲ್ಲ, ಯಾಕೆ ಅಂತಂದ್ರೆ SDPI ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲೂ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡುವಂಥ ಸರ್ಕಾರದ ಪ್ರಯತ್ನ ನಾವು ನೋಡಿದ್ದೀವಿ. ಈಗ ಪ್ರತಿ ವರ್ಷ ನಾಗಮಂಗಲದಲ್ಲಿ ಒಂದು ಸೆನ್ಸಿಟಿವ್ ಜಾಗ ಅದು, ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ಈ ಥರ ನಡೆಯುತ್ತೆ ಅಂತ ಗೊತ್ತಿದ್ರೂ ಕೂಡ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ತಗೊಳ್ದಲೆ, ಪೊಲೀಸ್ ಇಲಾಖೆಗೆ ಅದಕ್ಕೆ ಯಾವ ರೀತಿ ಫ್ರೀ ಹ್ಯಾಂಡ್ ಕೊಡಬೇಕು ಅದನ್ನು ಕೊಡ್ದಲೆ, ಇವರಿಗೆಲ್ಲ ಸಪೋರ್ಟ್ ಮಾಡೋದ್ರಿಂದ ಸರ್ಕಾರಕ್ಕೋ ಪಾರ್ಟಿಗೋ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತು ಇಷ್ಟು ದೊಡ್ಡ ಘಟನೆ ಇವತ್ತು ಸಂಭವಿಸೋದ್ರಲ್ಲಿ ಇವತ್ತು ಅವರು ಸಹಕಾರ ಮಾಡಿದ್ದಾರೆ. ಈಗ ಹೋಗಿ ಸಚಿವರು ಅಲ್ಲಿಗೆ ಧಾವಿಸುವಂಥದ್ದು, ಈಗ ಹೋಗಿ ನಾವಲ್ಲಿ ತೇಪೆ ಹಚ್ತೀವಿ ಅನ್ನುವಂಥದ್ದು, ಇದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ, ಯಾವುದೇ ಸಮಸ್ಯೆ ಬಗೆಹಾರ ಆಗೋದಿಲ್ಲ. ಗಣಪತಿ ಹಬ್ಬದ ವಿಸರ್ಜನೆಗೂ ಕೂಡ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಹ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಿರ್ಮಿಸಿದ್ದಾರೆ.